ಮಂಗಳ, ಮಂಗಳ, ಮಂಗಳ. ಇದೇನಿದು ಕುಮಾರನ ಮೈಯಲ್ಲೂ ರಕ್ತವೇ? ಕುಮಾರ, ಕುಮಾರ, ತಾಯಿಯ ಮಡಿಲಿನಲ್ಲಿ ರಕ್ತಗತವಾಗಿ ಮಲಗಿರುವೆಯ ಕಂದ, ತಾಯಿಯ ಮಡಿಲಿನಲ್ಲಿ ರಕ್ತಗತವಾಗಿ ಮಲಗಿರುವೆಯ. ಹೇಳು ಮಂಗಳ, ಹೇಳು, ಏನಾಯಿತು ಹೇಳು ಮಂಗಳ, ಹೇಳು. ಅಯ್ಯೋ, ಉಸಿರಾಟವೇ ಇಲ್ಲವಲ್ಲ.
ಅಣ್ಣ, ಏನಿದು ಮನೆ ತುಂಬ ರಕ್ತದ ಕಲೆಗಳು? ಏನಿದು ನನ್ನ ಅತ್ತಿಗೆ ಮೈ ತುಂಬ ರಕ್ತದ ಕಲೆ? ಹೇಳಣ್ಣ, ಏನಾಗಿದೆ ಇವರಿಗೆ? ಹೇಳಣ್ಣ.
ಏನೆಂದು ಹೇಳಲಿ ಸಹೋದರ, ಏನೆಂದು ಹೇಳಲಿ? ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಯಾವನ ಪಾಪಿ ಬಂದು ಗುಂಡ ಹಾರಿಸಿ ಹೋಗಿದ್ದಾನೆ ತಮ್ಮ.
ಇಲ್ಲ. ಅತ್ತಿಗೆ, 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 ಯಾವ ಪಾಪಿ ಕೈಯಿಂದ ಕೊಲೆಯಾಗಿ ಹೋಗಿರುವೆ ಅಮ್ಮ? ಯಾವ ಪಾಪಿ ಕೈಯಿಂದ ಕೊಲೆಯಾಗಿ ಹೋಗಿರುವೆ? ಈ ನಿನ್ನ ಮೈದು ನಾವು ವೀರಾದ ಶೂರನಿದ್ದರೂ ನಿನ್ನ ಕೊಲೆಯಾಗಿ ಹೋಯಿತೆ ಅತ್ತಿಗೆ. ಕುಮಾರ್, ಕುಮಾರ್ ಹುಟ್ಟಿದ ಕ್ಷಣದಲ್ಲೇ ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದಿದ್ದೇನೆ ಅತ್ತಿಗೆ. ಮೊದಲು ನೀನೇ ಆರತಿ ಮಾಡಿ ನನ್ನನ್ನು ಹೊರಗೆ ಕರೆದುಕೊಳ್ಳಮ್ಮ ಅತ್ತಿಗೆ. ಹೇಳ ಅತ್ತಿಗೆ, ಎದ್ದೇಳು.
ಅತ್ತಿಗೆ ಕುಮಾರ್, ನೀನು ಹುಟ್ಟಿದ ಕ್ಷಣದಲ್ಲಿ ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದಿದ್ದೇನೆ. ಇದರ ಸವಿ ನೆನಪಿಗಾಗಿ ನಿನ್ನ ತಂದೆ ಪೊಲೀಸ್ ಬಟ್ಟೆಯನ್ನು ತಂದಿದ್ದಾನೆ. ಹೇಳಕಂದ ಉಟ್ಟುಕೋ ಅಂತ ಹೇಳು.
ಹೇಳು ಅರ್ಜುನ, ಎದ್ದೇಳು. ಸತ್ತವರಿಗಾಗಿ ಈ ರೀತಿ
ಹೇಳು ಅರ್ಜುನ, ಎದ್ದೇಳು. ಸತ್ತವರಿಗಾಗಿ ಈ ರೀತಿ ಹತ್ತರೇನೂ ಪ್ರಯೋಜನವಿಲ್ಲ. ನಿನ್ನ ಶಕ್ತಿ, ಸಾಹಸ, ಬಲ ಪ್ರಯೋಗಿಸುವ ಕಾಲ ಈಗ ಕೂಡಿ ಬಂದಿದೆ. ಅಂದಿನ ಅರ್ಜುನನ ಹೆತ್ತ ವೀರನನ್ನೇ ಸಂಹರಿಸಿ ವಿಜಯ ಪತಾಕೆ ಹಾರಿಸಿದಂತೆ ನೀನೆಂದು ಇವರಿಗಾಗಿ ಪ್ರತಿಜ್ಞೆ ಮಾಡಿ ಕೊಲೆ ಪಾತಕರನ್ನು ನಿರ್ನಾಮ ಮಾಡಿ ನಿನ್ನ ಗುರಿ ಸಾಧಿಸು. ಹೋಗು, ನಿನ್ನ ಗುರಿ ಮುಟ್ಟುವರೆಗೆ ನಿಲ್ಲಬೇಡ.
ಹೌದು, ಅನ್ಯಾಯದ ವಿರುದ್ಧ ಹೋರಾಡಿ ಸೇಡಿಗೆ ಸೇಡು ತೀರಿಸಿಕೊಳ್ಳಲೇಬೇಕು. ಅಣ್ಣ ಕೇಳೀಗ, ಸತ್ತು ಹೋದ ನನ್ನ ಅತ್ತಿಗೆ ಅತ್ತಿಗೆ ಕುಮಾರನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಿತ್ಯ ಬೆಳಗುವ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಪಂಚಮಹಾಭೂತಗಳ ಸಾಕ್ಷಿಯಾಗಿ ಇವರನ್ನು ಕೊಂದ ಚಂಡಾಲ ಯಾರೆಂದು ತಿಳಿದು ಅವರ ಗಂಡು ದೇಹವನ್ನು ಒಡೆದು ಹಾಕಿ ಅವರ ಪಾಪದ ರಕ್ತದಿಂದ ಈ ಭೂತಾಯಿಯನ್ನು ತೊಯಿಸದಿದ್ದರೆ ನಾನು ನಿನ್ನ ತಮ್ಮ ಅರ್ಜುನನೇ ಅಲ್ಲ. ತಮ್ಮ ಅರ್ಜುನ. ಅಣ್ಣ, ಮೊದಲು ಇವರ ಅಂತ್ಯ ಸಂಸ್ಕಾರ ಮಾಡೋಣ ಹೇಳೋಣ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟೋದೆಯ ಹೃದಯವೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟೋದೆಯ ಹೃದಯವೇ. ನನ್ನ ಒಂದು ಮಣ್ಣಗೂಡಿ ಅಗ್ಗೆಯೆಲ್ಲ ನಿನಗ ನೆನೆತಾಳೆ. ಮಣ್ಣ ಒಂದು ಮಣ್ಣಗೂಡಿ ನಿಂಗೆ ಎಲ್ಲ ಅಂದೆ ನೀನು ತಾಳೆ. ಈ ಲೋಕ ಎಲ್ಲ.